ಫ್ರೀ ಸಲ ಟೀ ಶರ್ಟ್ ತಗೋತೀವಿ ನಾವು. ಸಮೂ ತಗೋತ, ಸಮೂ ತಗೊಂಡ ನಾವು ತಕ್ಕೋತೀವಿ. ಇಬ್ರು ಇಲ್ಲಿ ನೋಡು, ತಗೊಂಡಿವಿ ಟೀ ಶರ್ಟ್ಗ ಹಾಕೈತೆ ಇಲ್ಲ.
ಅರೆ ತಮ್ಮ, ಅರೆ ಅರೆ.
ರೈಟ್, ಆಯ್ತಾ? ಇಲ್ಲಿ ನೋಡು.
ನಮಸ್ಕಾರ ಎಲ್ಲರಿಗೂ.
ಎಲ್ಲರಿಗೂ ಜೈ ಕರ್ನಾಟಕ,
ಜೈ ಕರ್ನಾಟಕ, ಜೈ ಪುನೀತ್ ರಾಜ್ಕುಮಾರ.
ಜೈ ಪುನೀತ್ ರಾಜ್ಕುಮಾರ್, ಜೈ ಶ್ರೀರಾಮ್.
ಏ ನಾನು
What's up guys, welcome back to the my new vlog. ಇವಾಗ ನಾವು ಹೈದರಾಬಾದಿಂದ ಬಿಡಕತ್ತೀವಿ. ಸಮ್ಮು ನಮಗೆ ಡ್ರಾಪ್ ಮಾಡಕ್ ಬಂದಾನ. ಪ್ರೀ ಮುಂದಾಳ, ಪ್ರೀ ಕುಂಕುಮ ಹಚ್ಚಿ ಜಬರ್ದಸ್ತ್ ಹತ್ತದ. ಬೇರೆ ನಮಸ್ತೆ. ಇಲ್ಲಿ ನೋಡಿ, ಬಸ್ಸಿಗೆ ಓಡಕ್ ಹೆಂಗ್ ಮಾಡಕತ್ತಾರ ಅಂಕಲ್, ಸಾಯಂಕಾಲ ಅಂಕಲ್. ಸಮ್ಮುನ್ ದೋಸ್ತಿಗೆ ಕರ್ಕೊಂಬರಕ್ ಹೊಂಟಿವಿ. ಇಲ್ಲಿಂದ ಫಸ್ಟ್ ಹೈದ್ರಾಬಾದ್ ಡ್ರಾಪ್ ನಮ್ಮ ಸಮ್ಮುನೇ ಹೈದ್ರಾಬಾದ್ ಹೊರಗೆ ತಗ ಬಿಡಕತ್ತಾನ. ಅಲ್ಲಿಂದ ನಮ್ಮ ಲಿಫ್ಟ್ ಸ್ಟಾರ್ಟ್ ಮಾಡ್ಬೇಕು ಹೋಗಾರ. ಇವಾಗೂ ಸ್ಟಾರ್ಟೇ ಮಾಡೀವಿ. ಫ್ರೀಗಿ ತೋರ್ಸಕ್ ಹಾಸ್ಪಿಟ್ಲಿಗೆ ಬಂದಿವಿ. ಈಗ ಹಾಸ್ಪಿಟ್ಲ್ ಎಷ್ಟು ದೊಡ್ಡದ ನೋಡ್ರಿ. ಈಗ ಫ್ರೀ ಹಾಸ್ಪಿಟ್ಲಿಗೆ ಸ್ವಲ್ಪ ಅಂಜಾದಾಗ್ಯದ ಅದು, ನಡಗಕ್ಕದ. ಅದ್ರ ಸಲುವಾಗಿ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ದಾಗಿಲ್ಲ. ಫ್ರೀದು ಟೆಂಪ್ರೇಚರ್ ಚೆಕ್ ಮಾಡಿದ್ವಿ, ನಾರ್ಮಲ್ ಅದ. ಏನು ಅಂಜಾದ ಅಂತ ಅನ್ನಕತ್ತಾರ ಡಾಕ್ಟರ್ದವ್ರು. ಇವಾಗ ಹೊಂಟಿವಿ. Uncle good morning. ಇವಾಗ ರಿಲಯನ್ಸ್ ಮಾಲಿಗೆ ಬಂದೀವಿ. ಫ್ರೀ ಸಲ ಟೀ ಶರ್ಟ್ ತಗೋತೀವಿ ನಾವು. ಸಮೂ ತಗೋತ, ಸಮೂ ತಗೊಂಡ ನಾವು ತಕ್ಕೋತೀವಿ. ಇಬ್ರು ಇಲ್ಲಿ ನೋಡು, ತಗೊಂಡಿವಿ ಟೀ ಶರ್ಟ್ಗ ಹಾಕೈತೆ ಇಲ್ಲ. ಈ ತಗೊಂಡಿವಿ, ಸಮೂ ಹಿಡ್ದನ. ನಾವು ಹೊಂಟಿವಿ ಇವಾಗ. ನಾವು ತಗೊಂಡೆ ಎಡಕ್ ಬ್ಯಾನ್ ಹಾಕದ ಮಕ್ಕಳು ಚಲೋ ಅದಂತ ತಗೊಂಡೆ. ಓ ಫ್ರೀ ಬಾ.
ಏ ಏನ್ ಮಾಡಕತ್ತಿ?
ಬಟ್ಟಿ ಬಟ್ಟೆ ಉಡ್ಸಾಗೈತಿ ನಮ್ಮ ಫ್ರೀಗ. ಫ್ರೀ ಅಂಗಿ ಅಂಗಿ.
ಅರೆ ತಮ್ಮ, ಅರೆ ಅರೆ.
ರೈಟ್, ಆಯ್ತಾ? ಇಲ್ಲಿ ನೋಡು. ರೈಟ್, ಸಮೂನವ್ರಿಗೆ ಬಿಟ್ಟು ಹೊಂಟೀನಿ.
ಅಲ್ಲ, ಆರಾಮಾಗಿ ಹೋಗಿ.
ಇವಾಗ ಹೊಂಟೀನಿ. ಆಟೋ ಸಿಕ್ಕದ, ಆಟೋಕ ಸಮೂನವ್ರೇ ನೂರು ರೂಪಾಯಿ ಕೊಟ್ರ. ಫ್ರೀ ನೋಡ್ರಿ. ಏ ಫ್ರೀ ನಾಗವಾ ನಡಿ ಸಂಬಾಯ್ ಚಲ್ಲ ಬಾಯ್. ಚಲ್, thank you. ಮಿಲ್ತಾ ಸಮೂ ಫೋನ್ ಹಚ್ತೀನಿ ಚಲ್. ರೈಟ್, ಇಲ್ಲಿಂದ ರಿಂಗ್ ರೋಡ್ ತಗೊಂಟಾನ ಅಂತ ತಗೋ. ಇವಾಗ ಆಟೋ ನಿಂತ ತಿಳಿದ ಬ್ಯಾಗ್ ಈ ಕಡೆ ಅರ್ಧ ಐತ್ಗ, ಬ್ಯಾಗ್ ಅರ್ಧ ಆಗ್ಯದ. ಫ್ರೀ ಫ್ರೀ ಶರ್ಟ್ ಹಾಕಿ ನೋಡ್ರಿ ಹೆಂಗ್ ಕಾಣಕತ್ತ. ಹೋಗಮ್ಮ ಇವಾಗ ಲಿಫ್ಟ್ ಕೇಳಕ ಅಂತ. ಮುಂದಿನ ಪ್ರಯಾಣ ಸ್ಟಾರ್ಟ್.
ಹೈವೇ ಮೇಲೆ ನಿಂತು ಯಾವ್ದು ಲಿಫ್ಟ್ ಸಿಗಲಾಗ್ಯದ. ಪ್ರೀ ನೋಡ್ರಿ ಹೆಂಗ್ ನಿಂತದ. ಪ್ರೀ ಇಲ್ಲಿ ನೋಡಿ, ಯಾವ್ದು ಲಿಫ್ಟ್ ಸಿಗ ಒಂದ್ ತಾಸು ಆಯ್ತು, ಒಂದ್ ತಾಸು ಮ್ಯಾಗ ಆಯ್ತು, ಯಾವ್ದು ಲಿಫ್ಟ್ ಸಿಗಲಾಗ್ಯದ. ವೇಟ್ ಮಾಡಕತ್ತಿ ಲಿಫ್ಟ್ ಸಲಕ, ನೋಡಮ್ ಸಿಗ್ತದಿಲ್ಲ. ಇನ್ನ ಹೈದ್ರಾಬಾದ್ ಒಳಗೆ ಇದೀವಿ ನಾವು. ನೋಡಿ ಒಬ್ಬರು ಹಂಗ್ ಅಣ್ಣ ಬೈಕ್ ಲಿಫ್ಟ್ ಕೊಟ್ರು, ಇಲ್ಲಿ ತಕ ಬಂದ್ವಿ. ನಮ್ಮ ಪ್ರೀ ಇಲ್ಲಿ ಕುಂತಾಳ. ಈ ಕಾಲಿಂದ ನರ ಹಿಡ್ಕೊಂಡ್ಬಿಟ್ಟಿತ್ತು, ಭಾಳ ಡೇಂಜರು ಅಪ್ಪಾ, ಇಷ್ಟು ಡೇಂಜರ್, ಭಾಳ ಡೇಂಜರ್ ಫ್ಯಾನ್ ಆಕೈತಿ. ಇಲ್ಲಿ ಹೈವೇ ಮೇಲೆ ಇದ್ದೀವಿ, ಯಾವುದು ಲಿಫ್ಟ್ ಸಿಗಲ್ಲ ಅದ. ನಾನು ಫಸ್ಟ್ ಟೈಮ್ ಅಯೋಧ್ಯೆಯಾಗ ಲಿಫ್ಟ್ ಎಲ್ಲಿಂದ ಗುರ್ಮಿಟ್ಕಲ್ಲಿಂದ ಸಿಕ್ಕಿದ್ದು ಇಲ್ಲಿ ತಕ ಬಂದಿದ್ದೆ, ಇವತ್ತು ಇಲ್ಲೇ ನಿಂತೀನಿ. ನನಗೆ ಅಯೋಧ್ಯೆಗೆ ಹೋಗೋ ಟೈಮ್ ಒಬ್ರು ಅಂಕಲ್ ಲಿಫ್ಟ್ ಕೊಟ್ಟಿದ್ರು, ಅವ್ರಿಗೆ ನಾನು ನೋಡಿದೆ ಲಿಫ್ಟ್ ಕೈ ಮಾಡಿದೆ, ಅವ್ರು ನನಗೆ ಕೂನೆ ಇಡ್ಲಿಲ್ಲ, ಹಂಗೆ ಹೋದ್ರು ಅವ್ರು ಪಾಪ. ನಡ್ಕಂತ ಹೊಂಟಿವಿ. ಪ್ರೀ ಬಾಮ, ನಮ್ಮ ಪ್ರೀ ನೋಡಿ ಮಸ್ತ್ ಕಾಣಕತ್ತದ ಶರ್ಟ್, ಟೀ ಶರ್ಟ್, ಶರ್ಟ್ ಅಂತೀವಿ ನೋಡ ಟೀ ಶರ್ಟ್. ಇಲ್ಲೊಂದು ಜಿಯೋ ಪೆಟ್ರೋಲ್ ಬಂಕ್ ಅದ, ಯಾವ್ದಾದ್ರು ಲಿಫ್ಟ್ ಸಿಕ್ಕರೆ ಚಲೋ ಆತದ. ಯಾವ್ದು ಲಿಫ್ಟ್ ಸಿಕ್ಕಿಲ್ಲ. ನಾ ಮಧ್ಯಾಹ್ನದಿಂದ ಊಟ ಭೀ ಮಾಡಿಲ್ಲ. ನಮ್ಮ ಸಮ್ಮನವ್ರ ಮನೆಗೆ ಊಟ ಮಾಡಿದ್ದೆ ಮುಂಜಾನೆ ಎಷ್ಟು ಹನ್ನೊಂದು ಗಂಟೆಗೆ. ಜಬರ್ದಸ್ತ್ ಪೂರ ಹೊಟ್ಟೆ ತುಂಬಿತ್ತು, ಜಗ್ಗಿ ಉಣ್ಸ್ಯಾನ, ಅದಕ್ಕೆ ಹಸ್ವಾಗಿಲ್ಲ. ನಮ್ಮ ಪ್ರೀ ಪ್ರೀ ಪೆಡಿಗ್ರಿ ತಿನ್ಸಿದೀವಿ. ಶರ್ಟ್ ದೊಡ್ಡ, ಟೀ ಶರ್ಟ್ ದೊಡ್ಡದಾಗೈತೆ ಪ್ರೀ. ಹೇ ಪ್ರೀ ಆಯ್ ಮಾಡು, ಇಲ್ಲ ಆಯ್ ಮಾಡು. ಏ ಹುಚ್ಚೈತಾ? ಅರೆ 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 ಹುಚ್ಚ ಆಗತ್ ಹುಚ್ಚ ಆಗತ್ ಹುಚ್ಚ ಅರೇ ಬಟ್ಟಿಗ ಹುಚ್ಚ ಆಗತ್ತದ ಪ್ರೀಗ. ಒಯ್ಲಿ ಒಯ್ಲಿ ನಮ್ಮ ಪ್ರಿಯಾಳ ನಾಯಿ ನಮ್ಮ ಪ್ರೀ ನೋಡಿ ಲಿಫ್ಟ್ ಕೊಡದಾರ ಅಂಜಾಗತ್ರ ಎಲ್ಲಾರು ಎಲ್ಲೇನು ಕಡಿತದೇನಂತಂದು. ನನಗೆ ಕಡಿಯಲ್ಲ ಅಂತ ಅನ್ನಕತ್ತೀನಿ, ಕಡಿತದಪ್ಪ ಅಂತ ಅನ್ನಕತ್ತಾರ ಅವ್ರು. ಫಸ್ಟ್ ಟೈಮ್ ನಾ ಬಂದು ನಿಮ್ಗೆ ಹೇಳ್ದವ್ರಿಗೆ ಹೇಳಿದೆ, ಇಲ್ಲಿ ತಕ ಬಂದಿದ್ದೆ ನಾವಾಗ, ಇಲ್ಲಿ ತಕ ಲಿಫ್ಟ್ ಸಿಕ್ಕಿದ. ಇವಾಗೆಲ್ಲ ಲಿಫ್ಟ್ ಹುಡ್ಕಂತ ಹುಡ್ಕಂತ ಹೊಂಟೀನಿ. ಭಯ ಲಿಫ್ಟ್ ಆಗೈತೆ ಕರ್ನಾಟಕದ. ಅಂಕಲ್ ಅಲ್ಲಿ ತಕ ಬಿಡ್ರಿ, ಮುಂದೆ ತಕ ಬರ್ತೀನಿ. ನಮ್ ಕರ್ನಾಟಕ ನೋಡಿಲ್ಲ ಅವ್ರು, ಆವಾಜ್ ಕೇಳಿಸಲ್ಲ. ರೈಡರ್ಸ್ ನೋಡ್ರಿ ಈಗ ಕರ್ನಾಟಕದವ್ರೆ ಅದು ಬಿ. ಅರೆ ಗರ್ಲ್ಸ್ ಅವ್ರ ನಮ್ ಕರ್ನಾಟಕದವ್ರೆ. ರೈಡರ್ ನೋಡ್ಬೇಕಂತಂದ್ರೆ ಬ್ಲಾಗಿಂಗ್ ವಿಗಿಂಗ್ ಅಂತಂದ್ರೆ ಇವಾಗ ಇಂಡಿಯಾದಾಗ ಟ್ರೆಂಡಿಂಗ್ ಅಂತಂದ್ರೆ ನಾವು ಕರ್ನಾಟಕದವ್ರೆ. ಯಾಕೆ ಬ್ಲಾಗರ್ಸ್ ಭಾಳ ಜನ ಯಾರು ಇವಾಗ ನಮ್ಮ ಕರ್ನಾಟಕದಾಗ. ಪ್ರತಿಯೊಬ್ಬರು ಅಂತಾರ ಏನನ್ ರೆಕಾರ್ಡ್ ಮಾಡಕಂದ್ರೆ ಕರ್ನಾಟಕದವ್ರೆ ಮುಂದಾರ ಅಂತ. ಯಾಕಂದ್ರೆ ನಾವು ಇರ್ತೀವಿ ಕನ್ನಡಿಗರು, ನಾವು ಬೇರೆ ಇರ್ತೀವಿ, ಎಲ್ಲಿ ಬಿ ಇರ್ತೀವಿ. ನಂದು ಜಂಡ ಇತ್ತು ಅಂದ್ರೆ ಚಲೋ ಆತಿತ್ತು, ಲಿಫ್ಟ್ ಕೊಡ್ತಿದ್ರು, ಜಂಡನೇ ಇಲ್ಲ, ಅದಕ್ಕೆ ಕೇಳಕತ್ತೀನಿ. ಇಲ್ಲೊಂದು ಲಾರಿ ಬಂತು ಕೇಳಿ ನೋಡಮ್. ಅದು ಬಿ ಕರ್ನಾಟಕ. ಅಣ್ಣ ಅಣ್ಣ ಅಲ್ಲಿ ತಗ ಬರ್ತೀನಿ, ಅಣ್ಣ ಅಲ್ಲಿ ತಗ ಬರ್ತೀನಿ. ಅರೆ ನೋಡಿಲ್ಲ ನೋಡಮ್, ಯಾವುದು ಸಿಗಲ್ಲ. ಇದು ಇದು ಬ್ರಿಡ್ಜ್ ಏರಕತ್ತಿ ಇವಾಗ, ಬ್ರಿಡ್ಜ್ ಏರ್ಬೇಕಂತ ಅನ್ಕೊಂಡಿನಿ ನಾನು. ಫ್ರೀ ಏರಮ್ ಅಣ್ಣ.
ನಾಯಿಗೆ ನೋಡಿ ಯಪ್ಪ ನಾಯಿ ಅದಂತ ಅನ್ನಕತ್ತಾರ. ನಮ್ಮ ಪಪ್ಪ ಬಿ ಕಾಲ್ ಮಾಡಮ್ ಇವಾಗ, ಮಾಡಿಲ್ಲ ಮನ್ಯಾಗ ಫೋನ್ ಬಿ, ಇವಾಗ ಮಾಡಮ್. ಇವಾಗ ಅಣ್ಣನವ್ರು ಸಿಕ್ಕರ. ಇವಾಗ ಬೈಕ್ ಮೇಲೆ ಅವರು ಅನಂತಪುರ ಆರ್ಪುರ್ ಹೊಂಟ್ರ. ಅಲ್ಲಿಂದ ಮಾ ನಾಗ್ಪುರ್ ನಮ್ಗ ಮುನ್ನೂರು ಕಿಲೋಮೀಟರ್ ಏನ್ ಆಗ್ತದ. ಅಲ್ಲಿ ತನಕ ಲಿಫ್ಟ್ ಕೊಡಕತ್ರ ಅಣ್ಣನವ್ರು. ಅಣ್ಣನವರು ನಮ್ಮ ಹೊಸಪೇಟದಾಗೆ ಕೆಲಸ ಮಾಡಿರಂತ. ಅಣ್ಣ ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಣ್ಣನ ಹೆಸರು. ಇವಾಗ ಪಾಪ ಬಹಳಷ್ಟು ಸಪೋರ್ಟ್ ಮಾಡಿದ್ರು ಅಣ್ಣನವ್ರು. ನಾನು ಹೊಂಟಿದ್ದೆ, ನಮ್ ಪ್ರೀಗ್ ನೋಡಿ ಕೇಸ್ ನಿಂದಿರ್ತಾರ, ತನಗ್ ನೋಡಿಲ್ಲ. ನಮ್ ಪ್ರೀಗ್ ನೋಡಿ ಅಣ್ಣ ಎನಿಮಲ್ ಅವು full. Thank you so much ಅಣ್ಣ ಲಿಫ್ಟ್ ಕೊಟ್ಟಿದ್ದಲಾಗ. ಅಣ್ಣ ಕನ್ನಡ ಮಾತಾಡ. ನಮಸ್ಕಾರ ಅಣ್ಣ.
ನಮಸ್ಕಾರ ಎಲ್ಲರಿಗೂ.
ಎಲ್ಲರಿಗೂ ಜೈ ಕರ್ನಾಟಕ,
ಜೈ ಕರ್ನಾಟಕ, ಜೈ ಪುನೀತ್ ರಾಜ್ಕುಮಾರ.
ಜೈ ಪುನೀತ್ ರಾಜ್ಕುಮಾರ್.
ಏ ನಾನ್ ಬಹಳ ಫ್ಯಾನಪ್ಪ ಪುನೀತ್ ರಾಜ್ಕುಮಾರ.
ಪುನೀತ್ ರಾಜ್ಕುಮಾರ್ ಬಾ ಅಪ್ಪು ಸರ್ ಅವ್ರ ದೊಡ್ಡ ಫ್ಯಾನ್ ಅಂತ ಅಣ್ಣ ಫುಲ್ ಖುಷಿ ಅದ ಈಗ ಪುನೀತ್.
ಹಾ. ಅಪ್ಪು. ಹಾ.
ನಡ್ರಿ ಮುಂದ್ ಸಿಗ್ತೀನಿ ಅಲ್ಲೇ. ಅಣ್ಣನ್ ಬೈಕ್ ಇವಾಗ ನಾನ್ ನಡ್ಸಕತ್ತೀನಿ. ಫ್ರೀ ಇಲ್ಲಿ ಮುಂದೆ ಇದ್ಲು, ಹಿಂದೆ ತೊಗೊಂಡ್ಬಿಟ್ಟು ಚಳಿ ಹತ್ತಕತ್ತ ಫ್ರೀ ಅದ್ರ ಸಲಗೆ ಅಣ್ಣ. ಇಲ್ಲಿ ನೋಡ್ರಿ ಪೂರ ಜಂಗಲ್ದಾಗ ಇದ್ದೀವಿ, ಮಸ್ತ್ ಫೀಲ್ ಅನ್ಸಕತ್ತದ. ಗಾಡಿ ಇವತ್ತು ನಡ್ಸಕತ್ತಲ್ಲ, ನಾನೇ ಕೇಳಿದ್ ನಡ್ಸ ನಡ್ಸಪ್ಪ ಅಂತಂದ ಅಣ್ಣ, ಅದಕ್ಕೆ ನಡ್ಸಕತ್ತಿ. ಫುಲ್ ರಾತ್ರಿ ಆಗ್ಬಿಟ್ಟಿತ್ತು. ಫ್ರೀ ಏ ಫ್ರೀ ಫ್ರೀ ಇಲ್ಲಿ ಹೈವೇ ಮೇಲೆ ನಿಂತೀವಿ. ಅಣ್ಣ ವಾಶ್ರೂಮ್ಗೆ ಹೋಗ್ಯಾನ. ಇದೇ ಬೈಕ್ ಬೈಕ್ ಮೇಲೆ ಕೌದಿ ಹಾಸಿಬಿಟ್ಟಿವಿ ಫ್ರೀ ಮಕ್ಕಳನ್ನ. ನಿಜಾಮಾಬಾದ್ ಮತ್ತೆ ಆರ್ಪುರ್ ತಗೊಂಡೆ ಅಣ್ಣ, ಅಲ್ಲಿ ತಕ ಲಿಫ್ಟ್ ಕೊಡ್ತಾನ. ನೋಡಮ್ ಎಲ್ ತಕ ಹೋಗ್ತೀವಿ ಎಲ್ ತಕ ರಾತ್ರಿ ನೋಡ್ರಿ ನೀವೆಲ್ಲ. ಇವಾಗ ರಾತ್ರಿ ಎಂಟಾಗ್ಯದ, ಹೈವೇ ಮೇಲೆ ಇದ್ದೀವಿ. ನನ್ ಬ್ಯಾಗ್ ಮುಂದೆ ಇಟ್ಟಿದ್ದೀನಿ. ಫ್ರೀ ನೋಡ್ರಿ ಹೆಂಗ್ ಮಕ್ಕೊಂದ, ಯಾಕಂದ್ರೆ ಚಳಿ ಹಿಡಿತದ ಅಂತ ನಾನು ಶರ್ಟ್ ಹಾಕಿನಿ, ಟಿ ಶರ್ಟ್ ಫ್ರೀ ಇದದ. ಹೈವೇ ಮೇಲೆ ನಾ ನೂರ್ ಕಿಲೋಮೀಟರ್ ಅದ ಇದು. ಈ ಅಣ್ಣನವ್ರು ಊರು ಇತ ಹೋಗೋದು. ಈ ಕಡೆ ಎಲ್ಲ ಮೊಕ್ಕೋಕ್ ಟೆಂಟ್ ಹಾಕಿದ್ವಿ. ಫ್ರೀ ಬೈಕ್ ಇಡು, ಇಲ್ಲೇ ಮೊಕ್ಕೋಕ್ ಟೆಂಟ್ ಹಾಕಿದ್ವಿ ನೋಡ್ರಿ ಈಗ.